ಅದು 2006. ಊರಿನಲ್ಲೊಂದು ಸರ್ಕಾರಿ ಶಾಲೆ ಆಗಬೇಕು ಅನ್ನೋದು ಅಲ್ಲಿನ ಗ್ರಾಮಸ್ಥರ ಮಹದಾಸೆ. ಅಕ್ಕಪಕ್ಕ ಖಾಸಗಿ ಶಾಲೆ ಇದ್ದುದರಿಂದ ಗ್ರಾಮೀಣ ಭಾಗದ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರ್ದು ಅನ್ನುವ ಒಂದು ಮುತುವರ್ಜಿಯಿಂದ ಗ್ರಾಮಸ್ಥರೆಲ್ಲರೂ ಒಟ್ಟಾಗಿ ಸೇರಿ ಸರ್ಕಾರದ ಮೊರೆ ಹೋಗುತ್ತಾರೆ. ಅವರ ನಿರೀಕ್ಷೆಯಂತೆ ಆ ಪುಟ್ಟ ಗ್ರಾಮದಲ್ಲೊಂದು ಸರ್ಕಾರಿ ಪ್ರೌಢಶಾಲೆ ತಲೆ ಎತ್ತಿ ನಿಲ್ಲುತ್ತದೆ. ಅಲ್ಲಿನ ಮಕ್ಕಳ ಭವಿಷ್ಯಕ್ಕೆ ನಾಂದಿಯಾಗುತ್ತದೆ. ಹೌದು, ಆ ಪುಟ್ಟ ಗ್ರಾಮವೇ ಬೆಳ್ತಂಗಡಿ ತಾಲೂಕಿನ ಕಲ್ಮಂಜ ಗ್ರಾಮ. ಅಂದಿನಿಂದ ಇಲ್ಲಿಯವರೆಗೆ ನೂರಾರು ಮಂದಿ ವಿದ್ಯಾರ್ಥಿಗಳು ಆ ಶಾಲೆಯಲ್ಲಿ ಓದಿ ಉನ್ನತ ಮಟ್ಟಕ್ಕೆ ಏರಿದ್ದಾರೆ, ಉನ್ನತ ಹುದ್ದೆಯಲ್ಲಿದ್ದಾರೆ. ಅದೆಷ್ಟೋ ಮಕ್ಕಳು ಯೋಗ, ಚಿತ್ರಕಲೆ, ಇತರ ಪಠ್ಯೇತರ ಚಟುವಟಿಕೆಯಲ್ಲಿ ರಾಷ್ಟ್ರಮಟ್ಟದಲ್ಲಿ ಮಿಂಚಿ ಶಾಲೆಯ ಕೀರ್ತಿ ಪತಾಕೆಯನ್ನು ಎತ್ತಿ ಹಿಡಿದಿದ್ದಾರೆ. ಕನ್ನಡ ಮಾಧ್ಯಮ ಶಾಲೆ, ಮಕ್ಕಳ ಬಾಯ್ತುಂಬ ಕನ್ನಡ ಪದಗಳು, ಟೀಚರ್ ಹೇಳ್ಕೊಡೋ ಕನ್ನಡ ನುಡಿಗಳು ಹಾಗೂ ಶಾಲೆ ಗೋಡೆ ಮೇಲೆ ಕಲರ್ಫುಲ್ ಚಿತ್ರಗಳು, ಮಧ್ಯಾಹ್ನದ ರುಚಿ ರುಚಿಯಾದ ಬಿಸಿಯೂಟ, ಇವೆಲ್ಲ ಕಾಣೋ ಸರ್ಕಾರಿ ಪ್ರೌಢಶಾಲೆ ಇತ್ತೀಚಿನ ದಿನಗಳಲ್ಲಿ ಅಳಿವಿನಂಚಿನಲ್ಲಿದೆ. ಸರ್ಕಾರ ಯಾವುದೋ ಕೆಲಸಕ್ಕೆಲ್ಲ ಫಂಡ್ ಕೊಡುತ್ತಿದ್ರೂ ಸರ್ಕಾರಿ ಶಾಲೆಯ ಅಭಿವೃದ್ಧಿಯ ಕಡೆ ಮೊಗ ಮಾಡುತ್ತಿಲ್ಲ. ಎಷ್ಟೋ ಶಾಲೆಗಳು ಪಾಳು ಬೀಳುತ್ತಿದೆ, ಎಷ್ಟೋ ಶಾಲೆಗಳು ನಶಿಸಿ ಹೋಗುತ್ತಿದೆ. ವಿದ್ಯಾರ್ಥಿಗಳು ಓದಿನ ಕಡೆ ಗಮನ ಹರಿಸಲು ಸಾಧ್ಯವಾಗ್ತಾ ಇಲ್ಲ. ಅಂತಹ ಒಂದು ಶಾಲೆಗಳ ಪಟ್ಟಿಯಲ್ಲಿ ಬೆಳ್ತಂಗಡಿ ತಾಲೂಕಿನ ಕಲ್ಮಂಜ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯೂ ಒಂದು. ವಿದ್ಯಾಭ್ಯಾಸದಿಂದ ಹಿಡಿದು ಎಲ್ಲ ವಿಷಯದಲ್ಲೂ ಈ ಶಾಲೆ ಮುಂಚೂಣಿಯಲ್ಲಿದೆ. ಉತ್ತಮ ಮಟ್ಟದಲ್ಲಿ ವಿದ್ಯೆ ಹೇಳಿಕೊಡುವ ಶಿಕ್ಷಕರಿದ್ರೂ ಕೂಡ ವಿದ್ಯಾರ್ಥಿಗಳು ಎದುರಿಸುತ್ತಿರುವ ಅತಿದೊಡ್ಡ ಸಮಸ್ಯೆ ಎಂದರೆ ತರಗತಿ ಕೊಠಡಿಯ ಕೊರತೆ. ಶಾಲೆಗೆ 18 ವರ್ಷವಾದರೂ ಕೂಡ ಇನ್ನೂ 5 ಕೊಠಡಿ ಹಾಗೂ ಸಣ್ಣ ಅಡುಗೆ ಮನೆಯನ್ನು ಹೊಂದಿದೆ. ಸುಮಾರು 113 ಮಕ್ಕಳು ಪ್ರಸ್ತುತ ಇಲ್ಲಿ ಓದುತ್ತಿದ್ದಾರೆ. ಇಲ್ಲಿ ನೀರಿನ ಸಮಸ್ಯೆ ತುಂಬಾ ಇರುವುದರಿಂದ ತಾವು ಮಾಡಿದ ಸಣ್ಣ ತೋಟಗಳಿಗೆ ಸ್ವತಃ ತಾವೇ ಮನೆಯಿಂದ ಬಾಟಲ್ಗಳಲ್ಲಿ ತಂದ ನೀರನ್ನು ಆ ಗಿಡಗಳಿಗೆ ತಂದು ಹಾಕುತ್ತಿದ್ದಾರೆ ಮಕ್ಕಳು. ಇವೆಲ್ಲ ಸಮಸ್ಯೆಯನ್ನ ಹೊತ್ತು ಸರ್ಕಾರದ ಮೊರೆ ಹೋದ್ರೂ ಯಾವುದೇ ಪ್ರಯೋಜನ ಸಿಗದೆ ಗ್ರಾಮಸ್ಥರೆಲ್ಲರೂ ಸೇರಿ ಶಾಲೆಯ ಅಭಿವೃದ್ಧಿಯ ಪಣತೊಟ್ಟು ನಿರಂತರವಾಗಿ ಕೆಲಸ ಮಾಡುತ್ತಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಶ್ರಾವ್ಯ. ನಾನು 9ನೇ ತರಗತಿಯಲ್ಲಿ ಓದ್ತಾ ಇದ್ದೇನೆ. ನಮ್ಮ ಶಾಲೆಯಲ್ಲಿ ಒಳ್ಳೆಯದಾಗಿ ಪಾಠ ಎಲ್ಲ ಕಲಿಸಿಕೊಡ್ತಾರೆ. ಒಳ್ಳೆಯ ರೀತಿಯ ಮೇಡಮ್ಗಳೆಲ್ಲ ಇದ್ದಾರೆ. ಎಲ್ಲರೂ ಸಹ ಚೆನ್ನಾಗಿ ಅರ್ಥವಾಗುವ ರೀತಿ ಪಾಠವನ್ನೆಲ್ಲ ಮಾಡ್ತಾರೆ. ಈಗ ಈ ಶಾಲೆಯಲ್ಲಿ ತುಂಬಾ ಅಭಿವೃದ್ಧಿಗಳೆಲ್ಲ ಆಗ್ತುಂಟು. ಈಗ ಸಭಾಂಗಣ ಎಲ್ಲ ನಿರ್ಮಿಸ್ತಿದ್ದಾರೆ. ನಮ್ಮ ಕ್ಲಾಸಿನ ಗೋಡೆಗಳಿಗೆ ಪೇಂಟ್ ಅನ್ನೆಲ್ಲ ಹಚ್ತಿದ್ದಾರೆ. ತುಂಬಾ ಅಭಿವೃದ್ಧಿ ಎಲ್ಲ ಆಗ್ತುಂಟು. ಈಗ ಖುಷಿ ಆಗ್ತದೆ. ತುಂಬಾ ಕಲೀಲಿಕ್ಕೆಲ್ಲ ತುಂಬಾ ಇಂಟ್ರೆಸ್ಟ್ ಉಂಟು. ಪಬ್ಲಿಕ್ ಎಕ್ಸಾಮ್ ಉಂಟು. ಪಬ್ಲಿಕ್ ಎಕ್ಸಾಮ್ಗೆ ಸಹ ತುಂಬಾ ಚೆನ್ನಾಗಿ ಕಲಿಸಿಕೊಡ್ತಿದ್ದಾರೆ. ಒಳ್ಳೆಯ ರೀತಿಯ ಟ್ರೈನಿಂಗ್ ಎಲ್ಲ ಕೊಡ್ತಿದ್ದಾರೆ. ನಮ್ಮ ಶಾಲೆಯಲ್ಲಿ ಯೋಗ ಕೂಡ ಉಂಟು. ನಾನು ಕೂಡ ಯೋಗದಲ್ಲಿ ಇದ್ದೀನಿ. ನ್ಯಾಷನಲ್ ಲೆವೆಲ್ ತನಕ ಎಲ್ಲ ಹೋಗಿದೆ. ತುಂಬಾ ಖುಷಿ ಆಗ್ತದೆ. ಇನ್ನು ನಾವು ಸಹ ಅದೇ ಮಟ್ಟಕ್ಕೆ ಹೋಗ್ಲಿಕ್ಕೆ ತುಂಬಾ ಆಸೆ ಪಡ್ತಿದೀವಿ. ತೋಟದ ಕೆಲಸದಲ್ಲಿ ಕೂಡ ನಮ್ಮ ಶಾಲೆ ತುಂಬಾ ಅಭಿವೃದ್ಧಿ ಹೊಂದಿದೆ. ಹೂಗಳದ್ದು ತೋಟ ಉಂಟು, ತರಕಾರಿದಿತ್ತು. ಬಿಸಿಯೂಟಕ್ಕೆ ತರಕಾರಿ ಎಲ್ಲ ಹಾಕ್ತಾರೆ. ಚಿತ್ರದಲ್ಲಿ ಕೂಡ ನಮ್ಮ ಶಾಲೆ ತುಂಬಾ ಫೇಮಸ್ ಆಗಿದೆ. ಚೆನ್ನಾಗಿ ಚಿತ್ರ ಮಾಡುವವರು ಕೂಡ ಇದ್ದಾರೆ. 100% ಫಲಿತಾಂಶ ಬರ್ತದೆ 10th ಕ್ಲಾಸಲ್ಲಿ.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಸಂದೇಶ್ ಗೌಡ. ನಾನು 9ನೇ ತರಗತಿಯಲ್ಲಿ ಕಲಿತಿದ್ದೇನೆ. ನಮ್ಮ ಈ ಶಾಲೆಗೆ ಒಂದು ಒಳ್ಳೆಯ ಹೆಸರಿದೆ. ಇಡೀ ಬೆಳ್ತಂಗಡಿ ತಾಲೂಕಿನಲ್ಲಿ ಯೋಗಕ್ಕೆ ಹೆಸರುವಾಸಿಯಾದ ಶಾಲೆ ಹಾಗೂ ತರಕಾರಿ ಕೈಗಾರಿಕೆಗಳಿಗೆ ಹಾಗೂ ಉತ್ತಮ ಫಲಿತಾಂಶವನ್ನು ಎಲ್ಲ ಪಡೆದಿದೆ. ಹಾಗೆ ನಮ್ಮ ಶಾಲೆಯಲ್ಲಿ ಮೈದಾನದ ಕೊರತೆಯೂ ಇದೆ. ಈಗ ವೇದಿಕೆಯ ಕಾಮಗಾರಿ ಸಹ ಆಗ್ತುಂಟು. ಕ್ಲಾಸ್ನಲ್ಲೆಲ್ಲ ಇದು ಪೇಂಟಿಂಗ್ ಎಲ್ಲ ಮಾಡ್ತಿದ್ದಾರೆ. ಇನ್ನು ಸ್ವಲ್ಪ ದಿನಗಳಲ್ಲಿ ನಮ್ಮ ವೇದಿಕೆಯ ಉದ್ಘಾಟನೆ ಸಹ ಆಗ್ತದೆ. ಈ ಶಾಲೆಯ ಎಲ್ಲ ಶಿಕ್ಷಕರು ತುಂಬಾ ಚೆನ್ನಾಗಿ ಎಲ್ಲ ಪಾಠವನ್ನು ಮಾಡ್ತಾರೆ. ಹಾಗೆ ಈಗ ನಮಗೆ ಪಬ್ಲಿಕ್ ಎಕ್ಸಾಮ್ ಇದೆ, ಅದಕ್ಕೆ ಸಹ ತಯಾರಿಗಳೆಲ್ಲ ಆಗ್ತುಂಟು. ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ. ಸ್ಪೆಷಲ್ ಕ್ಲಾಸ್ ಎಲ್ಲ ಆಗ್ತುಂಟು. ಶಾಲೆಯಲ್ಲಿ ಉತ್ತಮ 3 ಬಾರಿ 100 ಫಲಿತಾಂಶ ಬಂದಿದೆ ಪಬ್ಲಿಕ್ ಎಕ್ಸಾಮ್ ಅಲ್ಲಿ 10ಗೆ. ಈ ಸಲ ಸಹ ಬರ್ಲಿಕ್ಕೆ ಮಾಡ್ತಿದ್ದಾರೆ, ಎಲ್ಲ ಪ್ರಯತ್ನ ಎಲ್ಲ ಮಾಡ್ತಿದ್ದಾರೆ ಉತ್ತಮವಾಗಿ. ಹಾಗೆ ನಮ್ಮ ಶಾಲೆ ಯೋಗದಲ್ಲಿ ನ್ಯಾಷನಲ್ ಲೆವೆಲ್ಗೆ ಹೋಗಿದ್ದಾನೆ ಮೋಹಿತ್ ಅಂತ, 10th ಅಲ್ಲಿ ಇದ್ದಾನೆ. ಈಗ ನಮ್ಮ ಮೇಡಮ್ಸ್ ಹೇಳ್ತಿದ್ದಾರೆ ನೆಕ್ಸ್ಟ್ ವರ್ಷ ನೀವು ಸಹ ಹೋಗ್ಬೇಕು ಅಂತ ಎಲ್ಲರೂ ಸಹ. ಅದಕ್ಕೆ ಒಳ್ಳೆ ರೀತಿಯ ಪ್ರಯತ್ನ ಹಾಗೂ ಪ್ರಾಕ್ಟೀಸ್ ಎಲ್ಲ ನಡೀತಿದೆ ಡೈಲಿ. ಇದು ಬೆಳಗ್ಗೆ 6 ಗಂಟೆಯಿಂದ ಸ್ಪೆಷಲ್ ಇದೆ ಕ್ಲಾಸ್ ಎಲ್ಲ ಮಾಡ್ತಾರೆ ಯೋಗ. ಹಾಗೆ ನಮಗೆ ಸಹ ಒಂದು ಇದೆ ಒಳ್ಳೆಯ ಫಲಿತಾಂಶ ಎಲ್ಲ ನಾವು ಸಹ ಪಡಿಬೇಕು ಅಂತ.
ಎಲ್ರಿಗೂ ವಂದನೆಗಳು. ನಾನು ಕಲ್ಮಂಜ ಪ್ರೌಢಶಾಲೆಗೆ ಬಂದು ಸುಮಾರು 5 ವರ್ಷಗಳಾಯಿತು. ಈ 5 ವರ್ಷಗಳಲ್ಲಿ ನಾನು ಅತ್ಯಂತ ಸಂತೋಷದಿಂದ ಈ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ಶಾಲೆಯು ಸುತ್ತಮುತ್ತಲೂ 4-5 ಖಾಸಗಿ ಶಾಲೆಗಳ ಮಧ್ಯೆ ನಮ್ಮ ಶಾಲೆಯು ಕೂಡ ಸರಕಾರಿ ಶಾಲೆಯಾಗಿದ್ರೂ ಕೂಡ ಅತ್ಯಂತ ಹೆಮ್ಮೆಯಿಂದ ಎದ್ದು ನಿಂತಿರುವುದು ನಮ್ಗೆಲ್ರಿಗೂ ಸಂತೋಷ. ಕಳೆದೆರಡು ವರ್ಷಗಳಿಂದ ನಮ್ಮ SDMC ಕೂಡ ಬದಲಾವಣೆಯಾಯಿತು. ಪ್ರಸ್ತುತ ಶ್ರೀಯುತರಾದ ಶ್ರೀಮಾನ್ ಮಂಜುನಾಥ್ ಶೆಟ್ಟಿಯವರು ನಮ್ಮ ಶಾಲೆಯ ಬಗೆಗೆ ಅತ್ಯಂತ ಅಭಿಮಾನದಿಂದ ಮತ್ತು ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸ್ತಾ ಇರುವುದರಿಂದ ನಮ್ಮ ಶಾಲೆಯು ಈಗ ಅಭಿವೃದ್ಧಿ ಪಥದತ್ತ ದಾಪುಗಾಲ ಹಾಕ್ತಾ ಇದೆ. ಮೊದಲನೇದಾಗಿ ನಮ್ಗೀಗ ಒಂದು ಕಳೆದ ಒಂದು 3 ವರ್ಷಗಳಿಂದ ಏನಿತ್ತು ಅಂತ ಹೇಳಿದ್ರೆ, ನಮ್ಮ ಶಾಲೆಯಲ್ಲಿ ಸ್ಟೇಜ್ ಇಲ್ಲ, ಗ್ರೌಂಡ್ ಇಲ್ಲ, ಬರೇ 3 ಕ್ಲಾಸ್, ಒಂದು ಆಫೀಸ್, ಒಂದು ಸ್ಟಾಫ್ ರೂಮ್ ಅಂತ ಹೇಳುವಂತಹ ಒಂದು ಕೊರಗಿತ್ತು. ನಾವು ಅದನ್ನೇ ಮಾತಾಡ್ತಾ ಇದ್ದೆವು. ಫಲಿತಾಂಶದಲ್ಲಿ ಮೊದಲಿಂದಲೂ ಕೂಡ ಒಳ್ಳೆಯ 10ನೇ ತರಗತಿಯ ಫಲಿತಾಂಶ ಮೊದಲಿಂದ ಕೂಡ ಒಳ್ಳೆಯ ಗುಣಮಟ್ಟದಲ್ಲೇ ಇತ್ತು. ಆದ್ರೆ ಹೊರಗಿನ ಭೌತಿಕ ವಾತಾವರಣ, ಭೌತಿಕ ಸೌಲಭ್ಯಗಳು ನಮ್ಮಲ್ಲಿ ಇಲ್ಲ ಅಂತ ಹೇಳುವ ಕೊರಗಿತ್ತು. ಇಂತಹ ಸಂದರ್ಭದಲ್ಲಿ ನಮ್ಮ ಸಂಸ್ಥೆಗೆ ಆಗಮಿಸಿ ಇದ್ದಂತಹ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಪೂರ್ಣಿಮಾ ಮೇಡಮ್ ಅವರ ದಿಟ್ಟ ಹೆಜ್ಜೆಯಿಂದ ನಮ್ಮ ಶಾಲೆ ಇಂದು ಈ ಸ್ಥಿತಿಗೆ ಬಂದು ತಲುಪಿದೆ. ಹಾಗೆಯೇ ಎಲ್ಲ ಕ್ಷೇತ್ರಗಳಲ್ಲಿಯೂ, ಉದಾಹರಣೆಗೆ ವಿಜ್ಞಾನ ಕ್ಷೇತ್ರದಲ್ಲಿರ್ಬೋದು ಅಥವಾ ಯೋಗಾಸನದಲ್ಲಿರ್ಬೋದು, ಹಾಗೆ ಪ್ರತಿಭಾ ಕಾರಂಜಿ, ಹಾಗೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ನಮ್ಮ ವಿದ್ಯಾರ್ಥಿಗಳು ಉತ್ತಮ ಸಾಧನೆಯನ್ನ ಮಾಡ್ತಾ ಇದ್ದಾರೆ. ಹಾಗೆ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು, ಹಾಗೆಯೇ SDMC ಅವರು ಎಲ್ಲರೂ ಕೂಡ ನಮ್ಮ ಶಾಲೆ ನಮ್ಮ ಶಾಲೆ ಅಂತ ಹೇಳುವ ಒಂದು ಅಭಿಮಾನದಿಂದ ನಮ್ಮ ಶಾಲೆಯ ಗುಣಮಟ್ಟವನ್ನು ಕಾಯ್ದುಕೊಳ್ತಾ ಇದ್ದೇವೆ. ಹೀಗೆ ನಮ್ಮ ಸಂಸ್ಥೆಯ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಅಭಿಮಾನ ಪಡ್ತೇನೆ. ಧನ್ಯವಾದ.
ಶಾಲೆದ ಅಭಿವೃದ್ಧಿ ಎಂಕ್ಲು ಬನ್ನಗ ದಾಲ ಇತ್ತುಜಿ ಮುಲ್ಪ. ಎಂಕ್ಲೆಗ್ ಬಾರಿ ಬಂಗ ಮುಲ್ಪ ಬಿಸಿ ಊಟದ ಇಕ್ಕಟ್ಟಾಂಡ ಒಂದು ಅಡಿಗೆ ಮಲ್ಪರೆಗ್ ಪೂರ ಬಾರಿ ತೊಂದರೆ, ನೀರ್ದ ಸಮಸ್ಯೆ ಎಲ್ಲ ಉಂಟು.
ಕಾಂಡೆ 9 ಗಂಟೆಗೆ ಎಂಕ್ಲು ಇಡೆ ಜಾಯಿನ್ ಆಪ ಅಂಡೆ ಕಾಂಡೆ 9 ಗಂಟೆರ್ದ್ ಪೇರ್ ಮನ್ಪುನಗನೆ ಎಂಕ್ಲೆ ಮೂಲು ಶೆಕೆಟ್ ಉಂತಾರ ಪೂಜಿ. ಮಧ್ಯಾಹ್ನಂತೂ ಅನ್ನ ಸಾಂಬಾರ್ ಆದನಗ ಸುಮಾರು ಶೆಕೆಟ್ ದಮ್ ಕಟ್ಟಿಲೆಕ ಆಪುಂಡು ಕೊಠಡಿದ ಸಮಸ್ಯೆ ಆದ್.
ಯಾನ್ ಬತ್ತದ ಮೂಲಿತ್ತೆ 4 ತಿಂಗಳು ಆಯ್ನಾತೆ. ಅಂಚಾದ್ ಬಂದಾಗ ಅವನಿತ್ತೇನೆ ಮುಲ್ತ ಕಾರ್ಯಪುರ ಅಭಿವೃದ್ಧಿ ಪುರ. ಅಂಚೆನೆ ಮುಲ್ತ ಅಡಿಗೆದಲ್ಪಲ ಮುಲ್ಪ ಒಂತೆ ಬೇಲೆ ಪೂರ ಬಾಕಿ ಉಂಡು. ಅಂಚ ಮಲ್ತೊಂದುಲ್ಲೆರ್ ಇತ್ತೆ. ಅಂಚ ಉಂದು ನನ ಪೊಸತ್ ಕೊಠಡಿ ಆಯೆರೆ ಅಂದ್ ಪನೊಂದಿತ್ತೆರ್. ಅಂಚ ಬೇಲೆ ಪೂರ ಆವೊಂದುಂಡು ಅಂಚ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಮೋಹಿತ್. ನಾನು 10ನೇ ತರಗತಿಯಲ್ಲಿ ಓದ್ತಿದ್ದೇನೆ. ನಾನು ಈ ಶಾಲೆಗೆ 8ನೇ ತರಗತಿಯಲ್ಲಿ ಸೇರ್ಪಡೆಗೊಂಡೆ. ನಾನು ಈ ಶಾಲೆ ಸೇರ್ಪಡೆಗೊಳ್ಳಲು ಮುಂಚೆ ಅನುಗ್ರಹ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಓದುತ್ತಿದ್ದೆ. ಅಲ್ಲಿ 7ನೇ ತರಗತಿಯನ್ನು ಪೂರ್ಣಗೊಳಿಸಿ ಇಲ್ಲಿ 8ನೇ ತರಗತಿಗೆ ಸೇರ್ಪಡೆಗೊಂಡೆ. ನಮ್ಮ ಶಾಲೆಯ ಶಿಕ್ಷಕರು ಇಲ್ಲಿ ಯೋಗಾಸನ ತರಬೇತಿಯನ್ನು ನಡೆಸ್ತಿದ್ರು. ನಾನು ಸೇರ್ಬೇಕಂತ ಆಸೆ ಇತ್ತು, ಹಾಗೆ ಸೇರ್ಪಡೆಗೊಂಡೆ. ಶಿಕ್ಷಕರು ಆದಿತ್ಯವಾರ, ಶನಿವಾರ ಹಾಗೂ ಉಳಿದ ರಜೆಗಳ ದಿನದಲ್ಲಿ ನಮ್ಮನ್ನು ಕರಿತಿದ್ರು ಯೋಗ ತರಬೇತಿ ನೀಡಲು. ನಾನು 9ನೇ ತರಗತಿಯಲ್ಲಿ ತಾಲೂಕು ಮಟ್ಟ ಹಾಗೂ ಜಿಲ್ಲಾ ಮಟ್ಟ ಹಾಗೂ ವಿವಿಧ ಶಿಕ್ಷಣ ಇಲಾಖೆಯ ಹೊರತುಪಡಿಸಿ ಬೇರೆ ಕಾರ್ಯಕ್ರಮಗಳಲ್ಲೆಲ್ಲ ಕರೀತಿದ್ರು ಹಾಗೂ ಹೊರತುಪಡಿಸಿ ಕಾಂಪಿಟೇಷನ್ಗಳಲ್ಲಿ ನಮ್ಮನ್ನು ಕರೀತಿದ್ರು. ಆಗ ನಮ್ಮ ಶಾಲೆಯ ಅದ್ಭುತವಾದ ಪ್ರದರ್ಶನ ನೀಡಿ ಹಲವು ಪ್ರಶಸ್ತಿಗಳನ್ನೆಲ್ಲ ಲಭಿಸಿದೆ. ಇದು ನಮ್ಮ ಟೀಚರ್, ನಮ್ಮ ಶಿಕ್ಷಕರು ಪ್ರೇಮಲತಾ ಮೇಡಮ್ ಅವರು ನನಗೆ ಯೋಗ ತರಬೇತಿಯನ್ನು ಹೇಳಿಕೊಟ್ಟವರು. ಅವರು ನನ್ನ ಗುರುಗಳು ಹಾಗೂ ಇಲ್ಲಿಯ ಸಹ ಶಿಕ್ಷಕರೆಲ್ಲ ಸಹಾಯ ಮಾಡ್ತಿದ್ರು. ಮುಖ್ಯೋಪಾಧ್ಯಾಯರು ಸಹ ಸಹಾಯ ಮಾಡ್ತಿದ್ರು. ನಾನು 10ನೇ ತರಗತಿಯಲ್ಲಿ ಸೇರಿದ ತಕ್ಷಣವೇ ರಜೆಗಳ ದಿನಗಳಲ್ಲಿ ಕೂಡ ಪ್ರಾಕ್ಟೀಸ್ ಮಾಡ್ತಿದ್ವಿ ಇಲ್ಲಿ. ಈ ಸಲ 10ನೇ ತರಗತಿಯಲ್ಲಿ ನಾನು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿ ರಾಷ್ಟ್ರಮಟ್ಟದಲ್ಲಿ ಅದ್ಭುತವಾದ ಪ್ರದರ್ಶನವನ್ನು ನೀಡಿ ಕರ್ನಾಟಕಕ್ಕೆ ಸ್ಫೂರ್ತಿಯನ್ನು ತಂದಿದ್ದೀನಿ. ತಾಲೂಕು ಮಟ್ಟ ನಡಶಾಲೆಯಲ್ಲಿ ನಡೆದು, ಜಿಲ್ಲಾ ಮಟ್ಟ SDM ಅಲ್ಲಿ ನಡೆದಿದೆ ಹಾಗೂ ವಿಭಾಗ ಮಟ್ಟ ಹಾಗೂ ರಾಜ್ಯ ಮಟ್ಟ ಸಿರಿಗೆರೆಯಲ್ಲಿ ನಡೆದಿದ್ದು, ರಾಷ್ಟ್ರ ಮಟ್ಟ ತ್ರಿಪುರ ಅಗರ್ತಳದಲ್ಲಿ ನಡೆದಿದೆ. ರಾಷ್ಟ್ರ ಮಟ್ಟದಲ್ಲಿ ನಾವು ಅದ್ಭುತವಾಗಿ ಪ್ರದರ್ಶನ ನೀಡಿದ್ದೇವೆ. ನಮ್ಮ ಕರ್ನಾಟಕದ 2 ತಂಡ ಇತ್ತು. ಅದರಲ್ಲಿ ಹುಡುಗಿಯರು ಬೇರೆ, ಹುಡುಗರು ಬೇರೆ. ನಾವು ಹುಡುಗರಲ್ಲಿ 5ರಲ್ಲಿ ಒಬ್ಬನಾಗಿ ಪ್ರದರ್ಶನವನ್ನು ನೀಡಿದ್ದೇನೆ. ಅದ್ಭುತವಾಗಿ ನನ್ನ ಕಲೆಗಳನ್ನೆಲ್ಲ ಪ್ರದರ್ಶನ ಮಾಡಿದ್ದೇನೆ. ಹಲವು ಕಡೆಗಳಲ್ಲಿ ನನಗೆ ಸನ್ಮಾನ ಎಲ್ಲ ಮಾಡಿದ್ದಾರೆ, ನನ್ನನ್ನು ಗುರುತಿಸಿದ್ದಾರೆ.
ಸರ್ಕಾರಿ ಪ್ರೌಢಶಾಲೆ ಕಲ್ಮಂಜ ಇದು ಸರ್ಕಾರದ ಒಂದು ಶಾಲೆ. ಆದರೆ ಇದನ್ನು 2006ರಲ್ಲಿ ಈ ಶಾಲೆ ಪ್ರಾರಂಭ ಆಯಿತು. ಈ ಶಾಲೆಯಲ್ಲಿ ಎಲ್ಲ ವಿಚಾರದಲ್ಲೂ ಶಾಲೆ ತುಂಬಾ ಉತ್ತಮವಾಗಿದೆ. ಒಂದು ವಿದ್ಯಾಭ್ಯಾಸದಲ್ಲಿ ಇಲ್ಲಿರುವಂತಹ ಎಲ್ಲ ಶಿಕ್ಷಕ ವೃಂದದವರು ಅವರ ಮನೆಯ ಮಕ್ಕಳಂತೆ ಈ ಶಾಲೆಯ ಮಕ್ಕಳನ್ನು ನೋಡ್ತಾ ಇದ್ದಾರೆ. ಉದಾಹರಣೆಗೆ ಬೆಳಿಗ್ಗೆ 8 ಗಂಟೆಗೆ 7:30 ಗಂಟೆಗೆ ಬಂದು ಮಕ್ಕಳನ್ನು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಒತ್ತು ಕೊಡ್ತಾ ಇದ್ದಾರೆ. ಸಂಜೆ 5:30 ಗಂಟೆವರೆಗೂ ಮಕ್ಕಳನ್ನು ಕುತ್ಕೊಳ್ಳಿಸಿ, ಹತ್ತಿರದ ಮಕ್ಕಳನ್ನು ಕುತ್ಕೊಳ್ಳಿಸಿ ಅವರನ್ನು ಓದಿಸುವಂಥ ಕೆಲಸಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಆದ್ರಿಂದ ಈ ಶಾಲೆಯಲ್ಲಿ ಕಳೆದ 7-8 ವರ್ಷಗಳಿಂದ 100% ಫಲಿತಾಂಶ ಬರ್ತಾ ಇದ್ದು ಊರಿನವರಿಗೂ ತುಂಬ ಈ ಶಾಲೆ ಬಗ್ಗೆ ಅಭಿಮಾನ ಇದೆ. ಈ ಶಾಲೆ 2006ರಲ್ಲಿ ಪ್ರಾರಂಭ ಆದರೂ ಈ ಶಾಲೆಗೆ 5 ಕೊಠಡಿಗಳು ಮಾತ್ರ ಇಲ್ಲಿ ಸರ್ಕಾರದ ವತಿಯಿಂದ ಆದಂಥ ಕೊಠಡಿಗಳು, ಮತ್ತೊಂದು ಬಿಸಿ ಊಟದ ಶೆಡ್ಡು ಇದು ಸರ್ಕಾರದ ವತಿಯಿಂದ ಇಲ್ಲಿ ಆಗಿದೆ. ಸುಮಾರು 113 ಮಕ್ಕಳು ಇಲ್ಲಿ ವ್ಯಾಸಂಗ ಈ ವರ್ಷದಲ್ಲಿ ಮಾಡ್ತಿದ್ದಾರೆ. ಕಳೆದ ಸಲ 150 ಮಕ್ಕಳಿದ್ರು. ಇಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ತುಂಬ ಇದೆ. ಒಂದು ಬೋರ್ವೆಲ್, ಇಲ್ಲಿ ನೀರಿನ ವ್ಯವಸ್ಥೆಗೆ ಬೋರ್ವೆಲ್ ಹಾಳಾಗಿ ಸುಮಾರು ಒಂದು ವರ್ಷ ಕಳೆಯಿತು. ಅದನ್ನು ರಿಪೇರ್ ಮಾಡಬೇಕಾದ್ರೆ 35-40 ಸಾವಿರ ರೂಪಾಯಿ ಬೇಕು ಅಂತ ಆಗಿದೆ. ಅದರಲ್ಲಿ ಸಹ ಬೋರ್ವೆಲ್ ಅಲ್ಲಿ ನೀರಿಲ್ಲ. ಆ ನೀರಿನ ವ್ಯವಸ್ಥೆ ತುಂಬಾ ನಮಗೆ ಇಲ್ಲಿ ತೊಂದರೆ ಕೊಡ್ತುಂಟು. ಆದರೆ ಪಂಚಾಯತ್ನವರು ತಾತ್ಕಾಲಿಕವಾಗಿ ನಮಗೆ ನೀರಿನ ವ್ಯವಸ್ಥೆ ಮಾಡಿ ಇಲ್ಲಿಯ ಮಕ್ಕಳ ಒಂದು ನೀರಿನ ಸಮಸ್ಯೆ ನೀಗಿಸಿದ್ದಾರೆ. ಆದರೆ ಮಕ್ಕಳು ಮನೆಯಿಂದ ಬರುವಾಗ ಕೆಲವು ಇಲ್ಲಿ ಒಂದಷ್ಟು ಟೀಚರ್ಸ್ನವರು ಮಕ್ಕಳು ಎಲ್ಲ ಸೇರಿಕೊಂಡು ಗಾರ್ಡನ್ ತೋಟಗಳನ್ನೆಲ್ಲ ಮಾಡಿದ್ದಾರೆ. ಇಲ್ಲಿ ನೀರಿನ ಸಮಸ್ಯೆ ತುಂಬ ಇರುವುದರಿಂದ ಮಕ್ಕಳೇ ಬಂದು ಮನೆಯಿಂದ ತಂದು ನೀರಿನ ಬಾಟ್ಲಿಯಲ್ಲಿ ತಂದು ನೀರುಗಳು ಈ ತೋಟಗಳಿಗೆಲ್ಲ ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಈ ವರ್ಷ ನಾವು ಕಳೆದ 2-3 ವರ್ಷಗಳಿಂದ ಸರ್ಕಾರಕ್ಕೆ ಮನವಿ ಸಲ್ಲಿಸ್ತಾ ಬರ್ತಾ ಇದ್ದೇವೆ. ಈ ಶಾಲೆಗೆ ಇನ್ನೊಂದು 2-3 ಕೊಠಡಿಗಳು ಬೇಕು. ಇದು ಮಾರ್ಗದ ಬದಿಯಲ್ಲಿ ಇರುವಂಥ ಶಾಲೆ ಆದ್ರಿಂದ ಮಕ್ಕಳು ಹೆಚ್ಚಿನ ಒಂದು ಶಿಕ್ಷಣಕ್ಕಾಗಿ ಇಲ್ಲಿಗೆ ಬರ್ತಾರೆ. ಯಾಕೆಂದರೆ ಇದು ಒಂದು ನಮ್ಮ ಉದ್ದೇಶ ಎಂತಂದರೆ, ಇಲ್ಲಿ ವಿಶೇಷವಾಗಿ ಇಲ್ಲಿ ಹತ್ತಿರದಲ್ಲಿ ಅನುಗ್ರಹ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಇದೆ, ಮುಂಡಾಜೆಯಲ್ಲಿ ವಿವೇಕಾನಂದ ಸ್ಕೂಲ್ ಇದೆ, ಉಜಿರೆಯಲ್ಲಿ ಆಂಗ್ಲ ಮಾಧ್ಯಮ ಸ್ಕೂಲುಗಳಿದೆ. ಶಿಕ್ಷಣದ ಒಂದು ಊರೇ ಉಜಿರೆ, ಅದರ ನಡುವಿನಲ್ಲಿ ಸರ್ಕಾರಿ ಪ್ರೌಢಶಾಲೆ ಕಲ್ಮಂಜ ಇದೊಂದು. ಇಲ್ಲಿ ಉತ್ತಮ ಶಿಕ್ಷಣವನ್ನು ಕೊಡುವುದರಿಂದ ದಿಡುಪೆಯಿಂದ ಹಿಡಿದು ಬೆಳ್ತಂಗಡಿಯವರೆಗಿನ ಮಕ್ಕಳು ಈ ಶಾಲೆಗೆ ಬಂದು ಸೇರ್ತಾ ಇದ್ದಾರೆ. ಉತ್ತಮ ಶಿಕ್ಷಣ ಇದೆ ಅಂತ. ಆದರೆ ಮೂಲಭೂತ ಸೌಕರ್ಯಗಳ ಕೊರತೆ ತುಂಬ ಇರುವುದರಿಂದ ನಾವು ಈ ಬಾರಿ ಒಂದು ವಿಶೇಷವಾಗಿ ನಮ್ಮ ತಾಲೂಕಿನ ಶಾಸಕರ ಗಮನಕ್ಕೆ ತಂದೆವು. ನಮಗೇನಾದರೂ ಸರ್ಕಾರದಿಂದ ಸೌಲಭ್ಯಗಳನ್ನು ಕೊಡುವಂಥ ವ್ಯವಸ್ಥೆ ಮಾಡಿಕೊಳ್ಳಬೇಕು ಅಂತ ಹೇಳಿದೆವು. ಅವರು ಅದಕ್ಕೆ ಬೇಕಾದಂಥ ವ್ಯವಸ್ಥೆ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಆದರೆ ಇಷ್ಟವರೆಗೆ ಯಾವುದೇ ಸೌಲಭ್ಯಗಳು ನಮಗೆ ಬರಲಿಲ್ಲ. ಈ ಸಲ ನಾವು ಊರಿನವರೇ ಒಂದು ಇಲ್ಲಿ ಒಂದು ಸಮಿತಿ ನಿರ್ಮಾಣ ಮಾಡಿ, ಶಾಲಾ ಅಭಿವೃದ್ಧಿ ಸಮಿತಿ ಹೇಗೋ ಇದೆ, ಆದರೆ ಇದೇ ಇಲ್ಲಿ ಮತ್ತೊಂದು ಸಮಿತಿ ನಿರ್ಮಾಣ ಮಾಡಿ ಶಾಲೆಯ ಸಂಪೂರ್ಣ ಅಭಿವೃದ್ಧಿ ಮಾಡುವ ಉದ್ದೇಶದಿಂದ ಈ ಶಾಲೆಯಲ್ಲಿ ಸಮಗ್ರವಾಗಿ ಒಂದು ಸುಮಾರು ಒಂದು 20 ಲಕ್ಷದ ವೆಚ್ಚದ ಸಭಾಂಗಣ, ಅಡಿಗೆ ಕೋಣೆ, ಇಡೀ ಶಾಲೆಗೆ ಸುಣ್ಣ ಬಣ್ಣ ಪೈಂಟಿಂಗ್ ಮಾಡುವಂಥ ವ್ಯವಸ್ಥೆ, ಮತ್ತು ಸ್ಮಾರ್ಟ್ ಕ್ಲಾಸ್ನ ವ್ಯವಸ್ಥೆ, ಅದೇ ರೀತಿ ಪ್ರತಿ ಕೊಠಡಿಗಳಿಗೂ ಒಂದು ಫ್ಯಾನಿನ ವ್ಯವಸ್ಥೆಗಳನ್ನು ಮಾಡಬೇಕು ಅಂತ ಅಪೇಕ್ಷೆ ಇಟ್ಟಿದ್ದೇವೆ. ಹಾಗೆ ಅಡುಗೆ ಕೋಣೆ ದೊಡ್ಡದಾದಂಥ ಸುಮಾರು 30-40 ಅಗಲದ ಅಡಿ ಅಗಲದ ಅಡುಗೆ ಕೋಣೆಯನ್ನು ನಿರ್ಮಾಣ ಮಾಡಬೇಕು. ನಮಗೆ ಜಾಗದ ಕೊರತೆ ಏನಿಲ್ಲ, ಆದರೆ ನಮಗೆ ಜಾಗ ಉಂಟು, ಆದರೆ ಗ್ರೌಂಡು ಇನ್ನೂ ಆಗಲಿಲ್ಲ, ಅಂದರೆ ಮೈದಾನ ಆಗಲಿಲ್ಲ. ಮೈದಾನ ತುಂಬ ಗುಂಡಿಯಾದಂಥ ಪ್ರದೇಶ ಇದೆ, ಇದನ್ನು ತುಂಬಿಸಬೇಕು. ಅದೊಂದು ಚಂದವಾದಂಥ ಒಂದು ಕ್ರೀಡಾಂಗಣ ನಿರ್ಮಾಣ ಮಾಡಬೇಕು. ತುಂಬ ಆಲೋಚನೆಗಳಿದೆ. ಇಲ್ಲಿ ತುಂಬ ಶಾಲೆ ಹಿಂಭಾಗದಲ್ಲಿ ತುಂಬ ಜಾಗ ಎತ್ತರದ ಗುಡ್ಡವಾಗಿತ್ತು, ಅದನ್ನು ತೆಗೆದು ಕೆಳಗಿನ ಮೈದಾನಕ್ಕೆ ಹಾಕುವಂಥ ವ್ಯವಸ್ಥೆ. ಹಾಗೆ ಸುಮಾರು ಒಂದು 40ರಿಂದ 50 ಲಕ್ಷದವರೆಗಿನ ಬಜೆಟಿನ ಒಂದು ಕೆಲಸವನ್ನು ಊರಿನ ವಿದ್ಯಾಭಿಮಾನಿಗಳು, ಅದರಲ್ಲೂ ಮುಖ್ಯವಾಗಿ ಉಜಿರೆಯ ವಿದ್ಯಾಭಿಮಾನಿಗಳು ಎಲ್ಲರನ್ನು ಸೇರಿಸಿಕೊಂಡು ನಾವು ಇಲ್ಲಿ ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಪರಮಪೂಜ್ಯ ಶ್ರೀ ಡಿ ವೀರೇಂದ್ರ ಹೆಗ್ಗಡೆಯವರು ಕಾವಂದರು ನಮ್ಮ ಕ್ಷೇತ್ರಕ್ಕೆ, ನಮ್ಮ ಕ್ಷೇತ್ರದ ನಮ್ಮ ಈ ಒಂದು ಶಾಲೆಗೆ ಸುಮಾರು 1.5 ಲಕ್ಷದ ಅನುದಾನವನ್ನು ಸಮುದಾಯ ಅಭಿವೃದ್ಧಿ ವಿಭಾಗದಿಂದ ಕೊಟ್ಟಿರುತ್ತಾರೆ. ನಾವು ಅದಕ್ಕಾಗಿ ತುಂಬ ಆಭಾರಿಯಾಗಿದ್ದೇವೆ. ಅಲ್ಲದೆ ನಮ್ಮ ಉಜಿರೆಯ ಬದುಕು ಕಟ್ಟೋಣ ಬನ್ನಿ ತಂಡದ ಮೋಹನ್ ಕುಮಾರ್ ಅವರು ಮೂಲತಃ ನಮ್ಮ ನಿಡಿಗಲ್ನವರೇ. ಅವರು ಈ ಒಂದು ಸಭಾಂಗಣಕ್ಕೆ ಟೈಲ್ಸನ್ನು ಒದಗಿಸಿಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಇನ್ನೊಂದು 2-3 ದಿವಸದಲ್ಲಿ ಅವರು ಟೈಲ್ಸನ್ನು ಹಾಕ್ತಾರೆ ಅಂತೆ. ಉಜಿರೆ ವರ್ತಕರ ಸಂಘದವರು ಇಡೀ ಶಾಲೆಗೆ ಸಭಾಂಗಣ ಇರ್ಬೋದು, ಶಾಲೆ ಇರ್ಬೋದು, ಅಡುಗೆ ಕೋಣೆ ಎಲ್ಲದಕ್ಕೂ ಆ ಪೈಂಟಿಂಗ್ ಸುಣ್ಣ ಬಣ್ಣ ಕೊಟ್ಟು ಒಂದು ಅಂದವಾಗಿ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ ಅಂತ ಹೇಳಿದ್ದಾರೆ. ಹಾಗೆ ಮುಂಡಾಜೆ CA ಬ್ಯಾಂಕಿನಿಂದ ಶಾಲೆಯ ಮುಂಭಾಗದಲ್ಲಿ ಇಂಟರ್ಲಾಕ್ ಅಳವಡಿಕೆಗೆ ಒಂದು 50,000ವನ್ನು ಅವರು ಸಹ ಕೊಟ್ಟಿದ್ದಾರೆ. ಅಲ್ಲದೆ ನಮ್ಮ ಖ್ಯಾತ ಉದ್ಯಮಿ ಬರೋಡ ಶಶಿಧರ ಶೆಟ್ರು ಶಾಲೆಗೆ ಒಮ್ಮೆ ಇತ್ತೀಚೆಗೆ ಭೇಟಿ ನೀಡಿದರು. ಶಾಲೆಯ ವಿಚಾರವಾಗಿ ತಿಳಿದುಕೊಂಡವರಿಗೆ ತುಂಬ ಖುಷಿಯಾಯಿತು. ನಮಗೆ ಶಾಲೆಗೆ ರು 1 ಲಕ್ಷವನ್ನು ಸಭಾಂಗಣ ನಿರ್ಮಾಣಕ್ಕಾಗಿ ಅವರು ಸಹ ಕೊಟ್ಟು ಸಹಕರಿಸಿದ್ದಾರೆ. ಮುಂದೆ ನಿಮಗೆ ಯಾವುದೇ ರೀತಿಯ ಸಹಕಾರವನ್ನು ಕೊಡ್ತೇವೆ ಅಂತ ಹೇಳಿದ್ದಾರೆ. ಅಲ್ಲದೆ ನಮ್ಮ ಊರಿನ ಉದ್ಯಮಿ ಪ್ರಭಾಕರ ಶೆಟ್ಟಿ ಕಂದೂರು ಇವರು ಅಡುಗೆ ಕೋಣೆಗೆ ಮಾಡಿನ ವ್ಯವಸ್ಥೆ ಸುಮಾರು ಒಂದು 75-80 ಸಾವಿರ ಅಂದಾಜಿನ ಮಾಡಿನ ವ್ಯವಸ್ಥೆಯನ್ನು ಅವರು ಅವರ ಲೆಕ್ಕದಲ್ಲಿ ಮಾಡಿ ಕೊಟ್ಟಿದ್ದಾರೆ. ಅಲ್ಲದೆ ನಮ್ಮ ಇಲ್ಲಿ ಶ್ರೀಕೃಷ್ಣ ಪಡ್ವೆಟ್ನಾಯ ಸೇವಾ ಟ್ರಸ್ಟ್ ಇದರ ಮುಖ್ಯಸ್ಥರು ಪ್ರಕಾಶಾಚಾರ್ ಹೊಸಮಾರು ಕನ್ಯಾಡಿ ಇವರು ಸಹ 1 ಲಕ್ಷ ರೂಪಾಯಿಯನ್ನು ದೇಣಿಗೆಯಾಗಿ ನಮ್ಮ ಶಾಲೆಗೆ ಕೊಟ್ಟಿದ್ದಾರೆ. ಅಲ್ಲದೆ ನಮ್ಮ ಕಲ್ಮಂಜ ಗ್ರಾಮ ಪಂಚಾಯತ್ ತುಂಬ ಸಹಕಾರ ಕೊಡ್ತಾ ಇದೆ. ಅವರು ಸಹ ಒಂದು 50,000 ಅನುದಾನವನ್ನು ನಮ್ಮ ಶಾಲೆಗೆ ಕೊಡ್ತಾ ಇದ್ದಾರೆ. ಅಲ್ಲದೆ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಸುಮಾರು ಒಂದು 10-15 ಜನ ಉದ್ಯೋಗ ಖಾತ್ರಿ ಕಾರ್ಡ್ ಪಡ್ಕೊಂಡವರು ಅವರು ಬಂದು ಇಲ್ಲಿ ನಮ್ಮ ಈ ಒಂದು ಮೈದಾನದ ಕೆಲಸವನ್ನು ಸಹ ಮಾಡಿ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಅಭಿವೃದ್ಧಿ ಕಾಮಗಾರಿಗಳು ಈ ತಿಂಗಳ 30ನೇ ತಾರೀಕಿನೊಳಗೆ ಮುಗಿಸಬೇಕು ಅಂತ ನಾವೊಂದು ಅಪೇಕ್ಷೆ ಪಟ್ಟಿದ್ದೇವೆ. ಮತ್ತೆ ಏಪ್ರಿಲ್ ಮಾರ್ಚ್ ತಿಂಗಳಲ್ಲಿ ಪರೀಕ್ಷಾ ವ್ಯವಸ್ಥೆಗಳು ಇಲ್ಲಿ ನಡೆಯುವುದರಿಂದ ಎಲ್ಲ ಈ ಅಭಿವೃದ್ಧಿ ಕಾಮಗಾರಿಗಳು ಮುಗಿಬೇಕು. ಇದಕ್ಕೆ ಸರ್ಕಾರದ ವತಿಯಿಂದ ಬಯಲು ರಂಗಮಂಟಪಕ್ಕಾಗಿ 1 ಲಕ್ಷ ರೂಪಾಯಿಯನ್ನು ಸರ್ಕಾರವು ನಮಗೆ ಕೊಟ್ಟಿರ್ತಾರೆ. ಮುಂದೆ ನಮ್ಮ ಕ್ಷೇತ್ರದ ಶಾಸಕರು ಪ್ರತಾಪ್ ಸಿಂಹ ನಾಯಕರು, ವಿಧಾನ ಪರಿಷತ್ ಸದಸ್ಯರು ಹರೀಶ್ ಪೂಂಜರು, ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಹರೀಶ್ ಕುಮಾರರು ಖಂಡಿತ ನಮಗೆ ಈ ಒಂದು ಶಾಲೆಗೆ ಅನುದಾನವನ್ನು ಒದಗಿಸಿ ಕೊಡ್ತಾರೆ. ಈಗಾಗಲೇ ಸುಮಾರು ಒಂದು 55 ಲಕ್ಷ ರೂಪಾಯಿದ ಅಂದಾಜು ಪಟ್ಟಿಯನ್ನು ಸರ್ಕಾರಕ್ಕೆ ನಾವು ಕಳಿಸಿಕೊಟ್ಟಿದ್ದೇವೆ. ನಮಗೆ ಒಂದು ಕೊಠಡಿಗಳ ಅವಶ್ಯಕತೆ ಬಗ್ಗೆ ಕಳಿಸಿಕೊಟ್ಟಿದ್ದೇವೆ. ಈಗಿನ ಸರ್ಕಾರ ಖಂಡಿತ ಇದನ್ನು ಸಹ ನೆರವೇರಿಸಿ ಕೊಡಬಹುದು ಅಂತ ವಿಶ್ವಾಸದಿಂದ ಇಷ್ಟೊಂದು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಸಹಕಾರ ಕೊಡ್ತಿರುವಂತ ಎಲ್ಲ ಊರಿನವರನ್ನು ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ ಅವರಿಗೆ ಧನ್ಯವಾದ ಕೊಡ್ತಾ, ಅಲ್ಲದೆ ನಮ್ಮ ಶಾಲೆಯ ಮಕ್ಕಳ ಪೋಷಕರು ತುಂಬ ಮನಸ್ಸಿನಿಂದ ಒಂದೊಂದು ಮನೆಯಿಂದ 2,000, 1,500 ರೂಪಾಯಿಗೆ ತುಂಬ ಜನ ಕೊಟ್ಟಿದ್ದಾರೆ. ಇನ್ನೂ ಕೊಡುವಂತ ಮಕ್ಕಳು ಇದ್ದಾರೆ, ಪೋಷಕರು ಇದ್ದಾರೆ. ಹಾಗೆ ಊರಿನವರ ಸಂಪೂರ್ಣ ಸಹಕಾರದಿಂದ ಈ ಶಾಲೆ ಅಭಿವೃದ್ಧಿ ಆಗ್ಬೇಕು, ಸರ್ಕಾರಿ ಶಾಲೆ ಉಳಿಸಿ ಬೆಳೆಸಿ ಬೆಳೆಸುವಂಥ ಕಾರ್ಯಕ್ರಮ ಆಗ್ಬೇಕು. ಎಲ್ಲರೂ ಇದಕ್ಕೆ ಸಹಕಾರ ಕೊಡಬೇಕು ಅಂತ ಎಲ್ಲ ವಿದ್ಯಾಭಿಮಾನಿಗಳಲ್ಲಿ ವಿನಮ್ರವಾಗಿ ವಿನಂತಿಸ್ತಾ ಇದ್ದೇವೆ.
ಸರ್ಕಾರಿ ಪ್ರೌಢಶಾಲೆ ಕಲ್ಮಂಜ 2006ರಲ್ಲಿ ಸ್ಥಾಪನೆಗೊಂಡಂಥ ಸಂಸ್ಥೆ. ಪಠ್ಯ ಪಠ್ಯೇತರದಲ್ಲಿ ಮುಂಚೂಣಿಯಲ್ಲಿರುವಂಥ ನಮ್ಮ ಸಂಸ್ಥೆ ಚಿತ್ರಕಲೆಯಲ್ಲಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿತ್ತು. ಯೋಗಾಸನದಲ್ಲಿ ರಾಜ್ಯ ಮಟ್ಟದಿಂದ ರಾಷ್ಟ್ರ ಮಟ್ಟಕ್ಕೂ ನಮ್ಮ ಸಂಸ್ಥೆ ಆಯ್ಕೆಯಾಗಿದೆ. ನಮ್ಮ ಸಂಸ್ಥೆಯ ಮೋಹಿತ್ ಎಂಬ ವಿದ್ಯಾರ್ಥಿ ರಾಷ್ಟ್ರ ಮಟ್ಟದಲ್ಲೂ ಭಾಗವಹಿಸಿದ್ದಾನೆ. ಅದಕ್ಕೆ ನಮಗೆ ಪ್ರಾರಂಭದಲ್ಲಿ ನಮಗೆ ಸಹಕಾರ ನೀಡಿದವರು ನಮ್ಮ ಕನಸಿನ ಮನೆ ಲಕ್ಷ್ಮೀ ಇಂಡಸ್ಟ್ರೀಸ್ನ ಶ್ರೀಯುತ ಮೋಹನ್ ರವರು ನಮ್ಮ ವಿದ್ಯಾರ್ಥಿಗಳಿಗೆ ಯೋಗಾಸನದ ಯೂನಿಫಾರ್ಮನ್ನು ನೀಡಿ ಅವರಿಗೆ ಧನ ಸಹಾಯವನ್ನು ನೀಡಿ ಕೂಡ ನಮ್ಮ ವಿದ್ಯಾರ್ಥಿಗಳು ಅದರಲ್ಲಿ ಭಾಗವಹಿಸುವಂತೆ ಮಾಡಿದ್ರಿಂದ ನಮ್ಮ ವಿದ್ಯಾರ್ಥಿ ರಾಷ್ಟ್ರ ಮಟ್ಟಕ್ಕೂ ಹೋಗುವಂತಾಯಿತು. ಆದರೆ ನಮ್ಮ ಸಂಸ್ಥೆಯಲ್ಲಿ ನಮಗೆ ಕೊಠಡಿಗಳ ಕೊರತೆ ಇದೆ, ಬರೀ 5 ಕೊಠಡಿಗಳಷ್ಟೇ ಇರುವಂಥದ್ದು. ಹಾಗಾಗಿ ನಮಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಸಭಾಭವನ ನಿರ್ಮಾಣಕ್ಕಾಗಿ 1 ಲಕ್ಷವನ್ನು ನೀಡಿದರು. ಆವಾಗ ನಾವು ಆ 1 ಲಕ್ಷದಲ್ಲಿ ಸಾಧ್ಯ ಆಗುವುದಿಲ್ಲ, ಹಾಗಾಗಿ ದಾನಿಗಳ ನೆರವನ್ನು ಪಡೀಲಿಕ್ಕೆ ನಾವು ನಮ್ಮ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀಯುತ ಮಂಜುನಾಥ್ ಶೆಟ್ಟರವರು ಬಹಳಷ್ಟು ಪ್ರಯತ್ನ ಪಟ್ಟರು. ಹಾಗಾಗಿ ನಾವು ಬೇರೆ ಬೇರೆ ದಾನಿಗಳನ್ನು ಭೇಟಿಯಾದೆವು. ಮೊದಲಿಗೆ ಮಾನ್ಯ ಕಾವಂದರನ್ನು ಭೇಟಿಯಾದಾಗ ಅವರು ಸಮುದಾಯ ಅಭಿವೃದ್ಧಿ ವಿಭಾಗದಿಂದ ನಮಗೆ 1.5 ಲಕ್ಷ ರೂಪಾಯಿಯನ್ನು ಸಭಾಭವನಕ್ಕಾಗಿ ನೀಡಿದರು. ಹಾಗೆಯೇ ಮತ್ತು ನಮ್ಮ ಮಾನ್ಯ ಭೋಜೇಗೌಡರಿಂದ ಪ್ರದೇಶಾಭಿವೃದ್ಧಿ ನಿಧಿಯಿಂದ ನಮಗೆ 2 ಲಕ್ಷ ರೂಪಾಯಿಗಳು ಮಂಜೂರಾಗಿದೆ. ಮತ್ತು ಶ್ರೀಕೃಷ್ಣ ಪಡವೆಟ್ಟಾಯ ಪ್ರತಿಷ್ಠಾನದವರು ಕೂಡ ನಮಗೆ 1 ಲಕ್ಷವನ್ನು ನೀಡಿದರು. ಜೊತೆಗೆ ನಮ್ಮ ಗುರುವಾಯನಕೆರೆಯ ಖ್ಯಾತ ಉದ್ಯಮಿಗಳಾದಂಥ ದಾನಿಗಳಾದಂಥ ಶ್ರೀಯುತ ಶಶಿಧರ ಶೆಟ್ಟಿಯವರು ನಮ್ಮ ಸಂಸ್ಥೆಗೆ ಒಮ್ಮೆ ಆಕಸ್ಮಿಕವಾಗಿ ಭೇಟಿ ನೀಡಿದರು. ನಮ್ಮ ಇಲ್ಲಿಯ ಅಭಿವೃದ್ಧಿ ಕಾರ್ಯಗಳನ್ನೆಲ್ಲ ಗಮನಿಸಿ ಅವರು ನಮಗೆ 1 ಲಕ್ಷವನ್ನು ದೇಣಿಗೆಯಾಗಿ ನೀಡಿದರು. ಜೊತೆಗೆ ನಮ್ಮ ಉಜಿರೆಯ ಲಕ್ಷ್ಮೀ ಇಂಡಸ್ಟ್ರೀಸ್ನ ಶ್ರೀಯುತ ಮೋಹನ್ ರವರು ನಮ್ಮ ಹೊಸದಾಗಿ ನಿರ್ಮಾಣಗೊಳ್ಳುತ್ತಿರುವಂಥ ಸಭಾಭವನಕ್ಕೆ ಟೈಲ್ಸ್ ಅಳವಡಿಕೆ ಮಾಡಿಕೊಡ್ತೇನೆ ಅಂತ ಅವರು ಭರವಸೆಯನ್ನು ನೀಡಿದ್ದಾರೆ. ಬೆಂಗಳೂರಿನ ದಾನಿಗಳು ನಮಗೊಂದು ಸ್ಮಾರ್ಟ್ ಕ್ಲಾಸನ್ನು ಕೂಡ ಒದಗಿಸಿಕೊಡ್ಲಿಕ್ಕಿದ್ದಾರೆ. ಶಾಲಾ ಆವರಣದ ಮುಂಭಾಗದಲ್ಲಿ ಇಂಟರ್ಲಾಕ್ ಅಳವಡಿಕೆಗೆ CA bank Mundaje ಇವರು ನಮಗೆ 50,000 ನೀಡಿರ್ತಾರೆ. ಹಾಗೆಯೇ ನಮ್ಮ ಉಜಿರೆಯ ವರ್ತಕರ ಸಂಘದ ವತಿಯಿಂದ ನಮ್ಮ ಇಡೀ ಶಾಲೆಗೆ ಬಹಳ ಚೆನ್ನಾಗಿ ಪೇಂಟಿಂಗ್ ಆಗ್ತಾ ಇದೆ. ಈ ಎಲ್ಲ ದಾನಿಗಳಿಗೆ ನಾವು ತುಂಬ ಹೃದಯದ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಜೊತೆಗೆ ನಮ್ಮ ಪೋಷಕರು ಕೂಡ, ಊರಿನ ಇತರ ಹಲವಾರು ದಾನಿಗಳು ಕೂಡ ನಮಗೆ ಈ ಕಾರ್ಯಕ್ರಮಕ್ಕಾಗಿ ಸಹಕಾರ ನೀಡ್ತಾ ಇದ್ದಾರೆ. ಒಂದು ಸಮಾಜ ನಮ್ಮ ಜೊತೆ ಕೈ ಸೇರಿದ ಜೋಡಿಸಿದ್ರೆ ಹೇಗೆ ಒಂದು ಶಾಲೆ ಅಭಿವೃದ್ಧಿ ಆಗ್ಬೋದು ಅಂತ ನಮಗೆ ಬಹಳಷ್ಟು ಖುಷಿ ಆಗ್ತಾ ಇದೆ. ನಮಗೆ ಸಹಕಾರ ನೀಡಿದಂಥ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತೇವೆ. ಜೊತೆಗೆ ನಮ್ಮ ಈ ಶಾಲಾಭಿವೃದ್ಧಿ ಸಮಿತಿಯ ಎಲ್ಲ ಸದಸ್ಯರು ಮತ್ತು ನಮ್ಮ ಅದರ ಅಧ್ಯಕ್ಷರಾಗಿರುವಂಥ ಶ್ರೀಯುತ ಮಂಜುನಾಥ್ ಶೆಟ್ಟರು ನಮ್ಮ ಸಂಸ್ಥೆಗೆ ಆಗಮಿಸಿ ಇದರ ಕೆಲಸ ಕಾರ್ಯಗಳನ್ನೆಲ್ಲ ಗಮನಿಸ್ತಾ ಮಾರ್ಗದರ್ಶನ ನೀಡ್ತಾ ನಮಗೊಂದು ಮುಂದಾಳತ್ವವನ್ನು ವಹಿಸಿಕೊಳ್ಳುವ ಮೂಲಕ ನಮ್ಮ ಸಂಸ್ಥೆಯ ಅಭಿವೃದ್ಧಿ ಹೊಂದಕ್ಕೆ ಬಹಳಷ್ಟು ಸಹಕಾರ ನೀಡ್ತಾ ಇದ್ದಾರೆ. ಹಾಗೆ ನಮ್ಮ ಇಲ್ಲಿನ ನಮ್ಮ ಸಹೋದ್ಯೋಗಿ ಮಿತ್ರರು ಕೂಡ ಪ್ರತಿಯೊಂದು ಇದರಲ್ಲಿ ಕೂಡ ವಿದ್ಯಾರ್ಥಿಗಳನ್ನು ಉತ್ತಮ ಫಲಿತಾಂಶ ಗಳಿಸುವಲ್ಲಿ ಇರಬಹುದು, ಅದರ ಜೊತೆಗೆ ವಿದ್ಯಾರ್ಥಿಗಳಲ್ಲಿ ಒಂದು ನೈತಿಕ ಮೌಲ್ಯಗಳನ್ನು ಬೆಳೆಸುವಲ್ಲಿ ಎಲ್ಲರೂ ಸಹಕಾರ ನೀಡ್ತಾ ಇದ್ದಾರೆ. ಬಹಳಷ್ಟು ಖುಷಿಯಿಂದ ನಾವಿಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಎಲ್ಲರ ಸಹಕಾರಕ್ಕಾಗಿ ನಾನು ತುಂಬ ಹೃದಯದ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.